Welcome to Sukum ಅಡುಗೆ ಮನೆ. ಇವತ್ತು ನಾನು ಕೊಬ್ಬರಿ ಉಂಡೆ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಇದು ತುಂಬಾ ಈಜಿ ಮೆಥಡ್. ಯಾಕಂದರೆ ಇದಕ್ಕೆ ಬೆಲ್ಲ ಕರಗಿಸ್ಕೋಬೇಕು, ಹಣ ಮಾಡ್ಬೇಕಂತೇನಿಲ್ಲ. ತುಂಬ ಬೇಗನೆ ಮಾಡುವಂಥ ಕೊಬ್ಬರಿ ಉಂಡೆ ರೆಸಿಪಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಉಂಡೆ ಬಂದಿದೆ ಅಂತ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಳ್ಳೋಣ. ಮೊದಲು ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಒಣ ಕೊಬ್ಬರಿನ ಸಣ್ಣಗೆ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಸಣ್ಣಗೆ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು 3/4 ಕೆ ಜಿಯಷ್ಟು ನಾನಿಲ್ಲಿ ಬೆಲ್ಲನ ಸಣ್ಣಗೆ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ನಾವು ಗೋಡಂಬಿ ತೊಗೊಂಡಿದ್ದೀನಿ, ಹಾಗೆ ಅಂಟು ತೊಗೊಂಡಿದ್ದೀನಿ, ಒಣ ದ್ರಾಕ್ಷಿ ಎಲ್ಲನೂ ಒಂದು 50 ಗ್ರಾಮ್ನಷ್ಟು ನಾನಿಲ್ಲಿ ತಗೊಂಡಿದ್ದೀನಿ. ಹಾಗೆ ಬಾದಾಮಿನೂ ಸಣ್ಣದಾಗಿ ಈ ಥರ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇವನ್ನೆಲ್ಲ ಫ್ರೈ ಮಾಡೋಕೆ ತುಪ್ಪ ತೊಗೊಂಡಿದ್ದೇನೆ ಇಲ್ಲಿ. ತುಪ್ಪ ತೊಗೊಂಡಿದ್ಮೇಲೆ ಇದಕ್ಕೆ ಸ್ವಲ್ಪ ಕಂಪಿನ ಸಾಮಾನಂತೆ ಒಣ ಶುಂಠಿ, ಜಾಜಿಕಾಯಿ, ಒಂದು 10 ಏಲಕ್ಕಿ, ಒಂದು 10ರಿಂದ 15ರಷ್ಟು ನಾನಿಲ್ಲಿ ಲವಂಗ, ಇದೆಲ್ಲ ಮಸಾಲಾನ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಹಾಕೋದ್ರಿಂದ ಉಂಡೆ ತುಂಬಾ ನಮ್ಗೆ ರುಚಿಯಾಗಿರ್ತವೆ. ಇದೆಲ್ಲ ನಾವು ಕಂಪಿನ ಸಾಮಾನು ಏನಿರುತ್ತಲ್ಲ ಇದನ್ನೆಲ್ಲ ನಾನು ಕುಟ್ಟಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ನಾವು ಕುಟ್ಟಿ ನೋಡಿ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ನಾ ಏನು ಮಿಕ್ಸಿಗೆ ಹಾಕಿಲ್ಲ, ಹಾಗೆ ಕಲ್ಲಲ್ಲಿ ಕುಟ್ಟಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ. ಆಮೇಲೆ ಏನೈತಲ್ಲ, ನಾವು ಒಣ ಕೊಬ್ಬರಿ ತೊಗೊಂಡಿರ್ತೀವಿ, ಅದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕೋಬೇಕಾಗತ್ತೆ. ಮಿಕ್ಸರ್ ಜಾರಿಗೆ ಹಾಕಿದ ಮೇಲೆ ನಾವೇನು ಸಣ್ಣಗೆ ಬೆಲ್ಲ ಕುಟ್ಟಿಟ್ಕೊಂಡಿರ್ತೀವಲ್ಲ ಅದ್ರ ಜೊತೆನೇ ನೋಡಿ ಬೆಲ್ಲದ ಜೊತೆ ಯಾವುದೇ ಗಂಟಿಲ್ದ ಇರೋ ಥರ ನೋಡ್ಕೊಂಬಿಟ್ಟು ಇದು ಮಿಕ್ಸರ್ ಜಾರಿಗೆ ಹಾಕಿ ಎರಡು ಸ್ವಲ್ಪ ತರ್ತರಿಯಾಗಿ, ಇದೇನು ಜಾಸ್ತಿ ಏನು ರುಬ್ಬೋದು ಬೇಕಾಗಂಗಿಲ್ಲ. ಯಾಕಂದ್ರೆ ಕೊಬ್ಬರಿ ತುರಿ ಸಣ್ಣದಾಗೆ ತುರ್ಕೊಂಡಿದ್ದೇನೆ, ಹಾಗಾಗಿ ಬೆಲ್ಲ ಇದ್ರ ಜೊತೆ ಮಿಕ್ಸ್ ಆಗಲಿ ಅಂತ ನಾನು ಇದು ಒಂದು ರೌಂಡ್ ಹಾಕ್ಕೊಬೇಕಾಗತ್ತೆ. ಯಾಕಂದ್ರೆ ಹಂಗೆ ನಾವು ಬೆಲ್ಲ ಮಿಕ್ಸ್ ಮಾಡೋಕ್ಕೋದ್ರೆ ಮಿಕ್ಸ್ ಆಗಲ್ಲ. ಈ ಥರ ನೋಡಿ, ಈ ಥರ ನಾವು ಒಂದು ಮಿಕ್ಸರಿಗೆ ಒಂದು ರೌಂಡ್ ಹಾಕಿದರೆ ಬೆಲ್ಲ ಅದ್ರ ಜೊತೆ ಸ್ವಲ್ಪ ಹೊಂದ್ಕೊಳ್ಳುತ್ತೆ. ಇದನ್ನು ನಾವು ಎಲ್ಲನೂ ಇದೇ ಥರನ ರುಬ್ಬಿಟ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ನಮ್ಗೆ ಕೊಬ್ಬರಿ ಬೆಲ್ಲ ಜೊತೆ ಹೊಂದ್ಕೊಂಡಿದೆ ಅಂತ. ಈ ಥರ ಪ್ರತಿಯೊಂದನ್ನು ನಾವು ರುಬ್ಬಿಟ್ಕೊಂಡಿದ್ಮೇಲೆ ಇದಕ್ಕೇನೈತಲ್ಲ ಚೆನ್ನಾಗಿ ಬೆಲ್ಲ ಕೊಬ್ಬರಿ ಹೊಂದ್ಕೊಳ್ಳೋಂಗೆ ಇನ್ನೂ ಸ್ವಲ್ಪ ನಾವು ಚೆನ್ನಾಗಿ ಕೈಲೇ ಇದನ್ನ ಕೈಯಾಡ್ಸ್ಕೋಬೇಕಾಗತ್ತೆ. ನೋಡಿ, ಇದು ಉಂಡೆ ಕಟ್ಟೋ ಅದಕ್ಕೆ ಬರುತ್ತೆ. ಈ ಥರ ಮಾಡೋದ್ರಿಂದ ನಾವೇನು ಹಣ ತೊಗೊಂಡು ಬೆಲ್ಲ ಹಾಕೋ ಬದಲು ಈ ಥರ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಬೇಕಂದಾಗ ನಾವು ಈ ಥರ ಮಾಡಿಕೊಡ್ಬೋದು. ನಾನೇನು ಇದು ಕಂಪಿನ ಸಾಮಾನು ಕುಟ್ಟಿಟ್ಕೊಂಡಿದ್ನಲ್ಲ ಅದನ್ನು ಇದ್ರ ಜೊತೆ ಹಾಕಿ ಚೆನ್ನಾಗಿ ಇದನ್ನು ಕೈಯಾಡ್ಸ್ಕೋಬೇಕಾಗತ್ತೆ. ಎಲ್ಲ ಕಡೆಯೂ ಅದು ಮಿಕ್ಸ್ ಆಗೋ ಥರ ಈ ಥರ ಚೆನ್ನಾಗಿ ಕೈಲೇ ನಾನು ಕೈಯಾಡ್ಸ್ಕೊತಾ ಇದ್ದೀನಿ.
ಕೈ ಆಡಿಸ್ಕೊಂಡಿದ್ಮೇಲೆ ಒಂದು ಕಡಾಯಿ ಇಟ್ಕೊಂಡು ನಾನಿಲ್ಲಿ ತುಪ್ಪ ಹಾಕ್ಕೋತಾ ಇದ್ದೀನಿ. ನಾನೇನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಲ್ಲ, ಅದನ್ನು ತುಪ್ಪದಲ್ಲಿ ನಾನು ಕರ್ಕೋಬೇಕಾಗತ್ತೆ. ತುಪ್ಪ ಹಾಕಿಬಿಟ್ಟು ಇದು ಚೆನ್ನಾಗಿ ತುಪ್ಪ ಕರಗಿದ ಮೇಲೆ ನೋಡಿ, ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಏನು ಅಂಟು ತೊಗೊಂಡಿರ್ತೇನಲ್ಲ ಅದನ್ನ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಇದು ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಆಗ್ಬೇಕು. ಇದು ಫ್ರೈ ಚೆನ್ನಾಗಿ ಸಣ್ಣ ಉರಿಯಲ್ಲಿ ನಾವು ಫ್ರೈ ಮಾಡ್ಕೋಬೇಕು, ಇಲ್ಲಾಂದ್ರೆ ಸೀದೋಗುತ್ತೆ. ನೋಡಿ, ಈ ಥರ ಅಂಟು ಯಾವ ಥರ ನಮ್ಗೆ ಆಗಿದೆ ಅಂತ ಈ ಥರ ಅರಳು ಥರ ಅಂಟು ಅರಳಬೇಕು ಅಂದ್ರೆ ತುಂಬ ಕ್ರಿಸ್ಪಿಯಾಗಿರುತ್ತೆ. ಅದೇ ಥರ ನಾನು ಇನ್ನೊಂದು ಸಲ ಹಾಕಿಬಿಟ್ಟು ಇದನ್ನು ತುಪ್ಪದಲ್ಲಿ ಸಣ್ಣ ಉರಿಯಲ್ಲಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ನಾವೇನು ಡ್ರೈ ಫ್ರೂಟ್ಸ್ ಐತಲ್ಲ, ಇದು ತುಂಬಾ ಸಣ್ಣ ಉರಿಯಲ್ಲಿ ನಾವು ತುಂಬ ನಿಧಾನವಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಇದು ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ನಾನು ಅಂಟನ್ನು ಫ್ರೈ ಮಾಡ್ಕೊಂಡಿದ್ಮೇಲೆ ನೆಕ್ಸ್ಟ್ ಏನು ಗೋಡಂಬಿ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರ್ತೇವಲ್ಲ, ಆ ಗೋಡಂಬಿನೂ ಹಾಕ್ಕೊಂಡು ಸಣ್ಣ ಉರಿಯಲ್ಲೇ ನಾವು ಇದನ್ನು ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೋತಾ ಬರಬೇಕಾಗತ್ತೆ. ಯಾಕಂದ್ರೆ ಇದು ಸಣ್ಣ ಉರಿಯಲ್ಲಿ ಮಾಡೋದ್ರಿಂದ ನಮ್ಗೆ ತುಂಬ ಚೆನ್ನಾಗಿ ಕಲರ್ ಅನ್ನೋದು ಬರುತ್ತೆ, ಇಲ್ಲಾಂದ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇದು ನೋಡಿ, ಈ ಥರ ಸಣ್ಣ ಉರಿಯಲ್ಲಿ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ಮೇಲೆ ಇದನ್ನು ನಾವು ತೆಗೆದಿಟ್ಕೊಳ್ಳೋಣ. ಇದು ಕೊಬ್ಬರಿ ಜೊತೆ ಮಿಕ್ಸಿಗೆ ಹಾಕಿ ಮಾಡ್ಬೋದು. ಆ ಥರ ಮಾಡಿದ್ರೆ ನಮ್ಗೆ ಡ್ರೈ ಫ್ರೂಟ್ಸ್ ಅನ್ನೋದು ನಮ್ಗೆ ಕೊಬ್ಬರಿ ಉಂಡೆಯಲ್ಲಿ ಸಿಗೋದಿಲ್ಲ. ಈ ಥರ ನಾವು ಸಪ್ರೇಟಾಗಿ ಫ್ರೈ ಮಾಡಿ ಹಾಕೋದ್ರಿಂದ ನಮ್ಗೆ ಅಲ್ಲಲ್ಲಿ ನಮ್ಗೆ ಡ್ರೈ ಫ್ರೂಟ್ಸ್ ಅನ್ನೋದು ಸಿಗುತ್ತೆ. ನೋಡಿ, ಇದನ್ನು ಬಾದಾಮಿನೂ ಈ ಥರ ಉದ್ದುದ್ದ ಕಟ್ ಮಾಡಿಕೊಂಡು ಈ ಥರ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಕ್ಕಳಿಗೆಲ್ಲ ಡ್ರೈ ಫ್ರೂಟ್ಸ್ ಇದ್ರೆ ಉಂಡೆ ತಿನ್ನೋಕೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ಈ ಥರ ಫ್ರೈ ಮಾಡಿ ಮೇಲೆ ಹಾಕ್ತಾಯಿದ್ದೀನಿ. ನೋಡಿ, ಬಾದಾಮಿನೂ ನಾನು ಈ ಥರ ತುಪ್ಪದಲ್ಲಿ ಸ್ವಲ್ಪ ಲೈಟಾಗಿ ನಾನು ಫ್ರೈ ಮಾಡಿಕೊಂಡು ತೆಗೆದಿಟ್ಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ದ್ರಾಕ್ಷಿ, ಒಣ ದ್ರಾಕ್ಷಿ ಏನು ತೊಗೊಂಡಿರ್ತೀವಲ್ಲ ಅದನ್ನು ಸಣ್ಣ ಉರಿಯಲ್ಲೇ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ತುಂಬಾ ಪೇಷನ್ಸಿಂದ ತುಪ್ಪದಲ್ಲಿ ನಾವು ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋದ್ರಿಂದ ನಮ್ಗೆ ಒಂದು ಹದ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ಸೀದೋ ಹೋಗೋದಿಲ್ಲ. ನೋಡಿ, ಈ ಥರ ಆದಮೇಲೆ ತೆಗೆದಿಟ್ಕೊಂಬಿಡೋಣ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಪ್ರತಿಯೊಂದನ್ನು ಈ ಥರ ನಿಧಾನವಾಗಿ ನಾವು ಫ್ರೈ ಮಾಡ್ತಾ ಬಂದ್ರೆ ನಮ್ಗೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಇನ್ನೂ ಸ್ವಲ್ಪ ತುಪ್ಪ ಐತಲ್ಲ, ಇದಕ್ಕೆ ನಾನು ಆಳ್ವಿ ಅಂತಿರುತ್ತಲ್ಲ, ಈ ಆಳ್ವಿ ಪಾಯಸ ಅದೆಲ್ಲ ಮಾಡ್ತಾರಲ್ಲ, ಅದು ಆಳ್ವಿನ ಹಾಕಿ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಬೇಕಿದ್ದರೆ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲೇ ಸ್ವಲ್ಪ ಒಂದು 2 ಟೀ ಸ್ಪೂನಷ್ಟು ಹಾಕಿದ್ದೀನಿ. ಇದಕ್ಕೆ ಬೇಕಾದರೆ ನೋಡಿ, ನಾವು ಏನು ಅಂಟು ಫ್ರೈ ಮಾಡ್ಕೊಂಡಿರ್ತೇವಲ್ಲ, ಎಷ್ಟು ಚೆನ್ನಾಗಿ ನಮ್ಗೆ ನೋಡಿ ಈ ಥರ ಪೌಡ್ರ್ ಆಗ್ಬೇಕು. ಅಂದ್ರೆ ನಮ್ಗೆ ಅಂಟು ಚೆನ್ನಾಗಿ ಫ್ರೈ ಆಗೈತಂತ. ಇವಾಗ ಅದನ್ನ ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ನಾವು ಏನು ಫ್ರೈ ಮಾಡಿಕೊಂಡಿರ್ತೇವಲ್ಲ ಎಲ್ಲ ಡ್ರೈ ಫ್ರೂಟ್ಸನ್ನು ಒಂದೊಂದಾಗಿ ಹಾಕ್ತಾ ಬರೋಣ. ನೋಡಿ, ಒಣ ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮಿ ಎಲ್ಲ ಪ್ರತಿಯೊಂದನ್ನು ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಬೇಕಿದ್ದರೆ ಉತ್ತತ್ತಿನೂ ಪೌಡ್ರು ಸ್ವಲ್ಪ ತರಿತರಿಯಾಗಿ ಮಿಕ್ಸರ್ಗೆ ಹಾಕಿ ಹಾಕ್ಕೋಬೋದು, ಅಥವಾ ಒಣ ಖಜ್ರೂನು ಹಾಕ್ಕೋಬೋದು. ನಾನಿಲ್ಲಿ ಅದೇನೂ ಹಾಕ್ತಾಯಿಲ್ಲ. ನಾನಿಲ್ಲಿ ಕೊಬ್ಬರಿ ಡ್ರೈ ಫ್ರೂಟ್ಸ್ ಮಾತ್ರ ಹಾಕಿ ಇದು ಉಂಡೆ ಮಾಡ್ತಾಯಿದ್ದೀನಿ. ನಾವೇನು ಲಾಸ್ಟಿಗೆ ಏನು ಸ್ವಲ್ಪ ಅಳವಿ ಹಾಕ್ಕೊಂಡು ತುಪ್ಪದಲ್ಲಿ ಫ್ರೈ ಮಾಡಿರ್ತೀವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಂಬಿಡೋಣ. ನೋಡಿ, ಸೇರಿಸಿದ ಮೇಲೆ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿದ ಮೇಲೆ ಇದನ್ನ ಚೆನ್ನಾಗಿ ನಾವು ಕೈಯಾಡ್ಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ನಾವು, ಯಾಕಂದ್ರೆ ಡ್ರೈ ಫ್ರೂಟ್ಸ್ ಎಲ್ಲ ಕಡೆಯೂ ಹೊಂದ್ಕೊಳ್ಳೋ ಹಂಗೆ ನಾವು ಕೈಲೇನೆ ಕೈಯಾಡ್ಸ್ಕೊ ಬಿಡೋಣ. ನೋಡಿ, ಅಂದ್ರೆ ನಮ್ಗೆ ಕೆಳಗಿನ ಮೇಲೆ ಮೇಲಿನ ಕೆಳಗೆ ಈ ಥರ ಕೈಲೇ ಕೈಯಾಡ್ಸೋದ್ರಿಂದ ನಾವೇನು ಹಾಕಿರೋ ಡ್ರೈ ಫ್ರೂಟ್ಸ್ ಎಲ್ಲ ಕೊಬ್ಬರಿ ಜೊತೆ ಹೊಂದ್ಕೊಳ್ಳುತ್ತೆ. ಈ ಥರ ಕೈಯಾಡ್ಸ್ಕೋಣ. ಚೆನ್ನಾಗಿ ಕೈಯಾಡ್ಸ್ಕೊಂಡಿದ್ಮೇಲೆ ನಾವು ಇದೇ ಥರನ, ಯಾಕಂದ್ರೆ ಕೊಬ್ಬರಿಯಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಇದು ನಮಗೇನು ಉಂಡೆ ಕಟ್ಟೋಕ್ಕೇನು ನಮ್ಗೆ ಏನು ಇದಾಗೋದಿಲ್ಲ. ತುಂಬಾ ಸುಲಭವಾಗಿ ನಾವು ಉಂಡೆ ಮಾಡ್ಕೋಬೋದು. ನೋಡಿ, ನಮ್ಗೆ ಹಣ ತೊಗೊಂಡು ಹಣ ಗಟ್ಟಿ ಆಯ್ತು ಹಾಗೆ ಮೆತ್ತಗಾತು ಅನ್ನೋಕಿನ್ನ ಈ ಥರ ನಾವು ಪರ್ಫೆಕ್ಟ್ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವಾರವರೆಗೂ ಏನೂ ಆಗೋದಿಲ್ಲ. ಆರಾಮಾಗಿ ನಾವು ಸ್ವಲ್ಪನ ಈ ಥರ ಉಂಡೆ ಮಾಡಿ ಮಾಡಿ ಇಟ್ಕೊಂಡು ಮಕ್ಕಳಿಗೆಲ್ಲ ಮಾಡಿಕೊಡ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಪ್ರತಿಯೊಂದನ್ನು ಇದೇ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜಿಗೆ ನಾವು ಈ ಥರ ಉಂಡೆ ಮಾಡ್ಕೋಬೋದು. ನೋಡಿ, ಇದೇ ಥರನ ಪೂರ್ತಿಯಾಗಿ ನಾನು ಇವತ್ತು ಕೊಬ್ಬರಿ ಉಂಡೆ ಯಾವ ಥರ ಮಾಡಿದ್ದೀನಿ ಅಂತ ನೋಡಿ. ಈ ಥರ ನಮ್ಗೆ ಉಂಡೆ ರೆಡಿ ಆಯಿತು. ಇವಾಗ ನೋಡೋಣ ಉಂಡೆ ಯಾವ ಥರ ಬಂದಿದೆ ಅಂತ. ನೋಡಿ, ಇವಾಗ ನಾನು ಮುರಿದ್ಬಿಟ್ಟು ತೋರಿಸ್ತಾ ಇದ್ದೇನೆ. ನೋಡಿ, ತುಂಬಾ ಸಾಫ್ಟಾಗಿ ನಮ್ಗೆ ಉಂಡೆ ಅನ್ನೋದು ರೆಡಿಯಾಗಿದೆ. ಇದು ಈ ಥರ ಡ್ರೈ ಫ್ರೂಟ್ಸ್ ಹಾಕಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಹೆಲ್ತಿಗೂ ತುಂಬಾ ಒಳ್ಳೆಯದು. ಈ ಥರ ಮಾಡಿಬಿಟ್ರೆ ಸ್ಕೂಲಿಂದ ಬಂದಮೇಲೆ ಕೊಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.